ಇಂದ್ರ ಕಾದ, ಚಂದ್ರ ಕಾದ, ಹೆಣ್ಣಿನಿಗಾಗಿ ಶಿವನು ಕಾದ.
ಹೆಣ್ಣು ಕೊಟ್ಟ ಅಯ್ಯೋ ಆಸೆ ಕೊಟ್ಟ.
ಅನುಷಾ ಮಾತಾಜಿಯವರ ಶ್ರೀಚರಣಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅದರಂತೆ ಮಠದ ತಾಯಿಯವರಾಗಿರುವ ಉಮಾದೇವಿಯವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸುಕ್ಷೇತ್ರ ಬೂದಿಮಠ ಸಾಕಿನ್ ರೋನ್ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಡಾಕ್ಟರ್ ವಿಶ್ವನಾಥ ಮಹಾಸ್ವಾಮೀಜಿಯವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಬಸವರಾಜ ಶರಣರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನಿರೂಪಕರಾಗಿರುವ ನಮ್ಮ ಚಿಕ್ಕಣ್ಣ ಚಿಕ್ಕಣ್ಣವರ ಗುರುಗಳಿಗೂ ಕೂಡ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಎಲ್ಲ ಮಠದ ಸದ್ಭಕ್ತಾದಿಗಳಿಗೂ ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಶಿವಶರಣ ಶರಣೀಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಎರಡನೇ ದಿನದ ಕೊನೆ ದಿನದ ಈ ಒಂದು ಪ್ರವಚನ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರವನ್ನ ನಿರೂಪಕರು ತಿಳಿಸಿಕೊಂಡು ಬಂದಿದ್ದಾರೆ. ಅದು ಯಾವುದು ಅಂತ ಕೇಳಿದರೆ, ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ವಿರಚಿತವಾಗಿರುವ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚಾರ್ಯ ಸ್ಥಳದ ಮೊದಲನೇ ನುಡಿಯ ಪಲ್ಲವಿಯ ನಂತರ ಬರುವಂತಹ ಒಂದು ನುಡಿಯನ್ನ ಹೇಳ್ಕೊಂಡು ಬಂದಿದ್ದಾರೆ. ಅದು ಯಾವುದು ಅಂತ ಕೇಳಿದ್ರೆ, ನರ ಜನ್ಮದಿಂದಿಹದೊಳು ಮಿಗಿಲುಂಟೆ ಅಂತ. ಈ ಜಗತ್ತಿನಲ್ಲಿ ಮನುಷ್ಯ ಜನ್ಮಕ್ಕಿಂತಲೂ ಶ್ರೇಷ್ಠವಾಗಿರುವಂತಹ ಜನ್ಮ ಅದನ ಅಂತಂದ್ರೆ ಇಲ್ಲ ಅಂತ ಹೇಳ್ಕೊಂಡು ಬಂದ್ರ. ಯಾಕ್ರಿ ಮನುಷ್ಯನಕ್ಕಿಂತಲೂ ಒಂದು ಟನ್ ಅದ ಆಣಿ ದೊಡ್ಡದದ, ಆನೆದ ಒಂಟೆದ ಕಾಡಿಗೆ ರಾಜ ಅನಿಸಿಕೊಂಡಿರತಕ್ಕಂಥ ಹುಲಿ ಸಿಂಹಗಳು ಕೂಡ ಅದಾವ. ಅವುಗಳನ್ನ ಎಲ್ಲವನ್ನು ಬಿಟ್ಟು ಈ ಮನುಷ್ಯ ಜನ್ಮಕ್ಕೆ ಯಾಕೆ ಶ್ರೇಷ್ಠ ಅಂದ್ರ ಅಂತ ಕೇಳಿದರೆ, ಪ್ರಾಣಿ ಪಶು ಪಕ್ಷಿಗಳಿಗೆ ಸುಷುಪ್ತ ಅವಸ್ಥೆ ಅದ.
ದೇವತೆಗಳಿಗೆ ಕೇವಲ ಜಾಗೃತಾವಸ್ಥೆ ಅದ, ಆದರೆ ಮನುಷ್ಯರಿಗೆ ಮೂರು ಅದಾವ. ಸ್ವಪ್ನಾವಸ್ಥೆ ಅದ, ಸುಸುಪ್ತಾವಸ್ಥೆ ಅದ, ಜಾಗೃತಾವಸ್ಥೆ ಅದ. ಮೂರು ಅವಸ್ಥೆಗಳು ಮನುಷ್ಯನಿಗೆ ಅದಾವ, ಅದಕ್ಕೆ ಶ್ರೇಷ್ಠ ಅಂತ. ಇನ್ನ ಈ ನರಜನ್ಮ ಅಂದ್ರೆ, ಮನುಷ್ಯ ಜನ್ಮ ಅಂದ್ರೆ, ಮಾನವ ಅಂದ್ರೆ ಎಲ್ಲ ಪರ್ಯಾಯ ನಾಮಗಳಿಗೂ ಕೂಡ ಏನರ್ಥ ಅಂದ್ರೆ ಈ ಮನುಷ್ಯ, ಮಾನವ, ನರ. ನೋಡ್ರಿ, ಮೂರು ಅವಸ್ಥೆಗಳಿಂದ ಯುಕ್ತವಾಗಿ ಪಂಚಭೂತಗಳ ಪಂಚವಿಂಶತಿ ತತ್ವಗಳಿಂದೊಡಗ ಒಡಗೂಡಿ ಒಂದು ದಿನಕ್ಕೆ ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ಶ್ವಾಸೋಚ್ಛ್ವಾಸವನ್ನ ಮಾಡುವಂತಹ ಶ್ರೇಷ್ಠವಾಗಿರತಕ್ಕಂಥ ಜನ್ಮ ಯಾವುದು ಅಂದ್ರೆ ಈ ಮನುಷ್ಯ ಜನ್ಮ ಅಂತ ಹೇಳಿಕೊಂಡು ಬರ್ತಾ. ಅದಕ್ಕಿಂತ ಶ್ರೇಷ್ಠವಾಗಿರುವಂತಹ ಮನುಷ್ಯ ಜನ್ಮ ಬರ್ಬೇಕಾಗಿತ್ತಂದ್ರೆ ಸುಮ್ಮನೆ ಬರಂಗಿಲ್ಲ. ಸುಮ್ಮನೆ ಬರ್ತದನ್ರಿ? ಹೊಲ್ಲಾಗ ಬೀಜ ಹುಟ್ಟಬೇಕಾಗಿದ್ರೆ, ಬೆಳೆ ಬರ್ಬೇಕಾಗಿದ್ರೆ ಬೀಜ ಹಾಕಬೇಕು, ನೀರು ಮಣ್ಣು ಕೂಡಿದಾಗ ಬೀಜಕ್ಕದು ಮೊಳಕೆ ಬರ್ತದ. ಹಂಗೆ ಈ ಮನುಷ್ಯ ಜನ್ಮ ಬರ್ಬೇಕಾಗಿತ್ತಂದ್ರೂ ಕೂಡ ಕಾರಣದ ಏನು ಅಂದ್ರೆ ಪಾಪ ಪುಣ್ಯ ಸಮಾನ ಆಯಿತು ಅಂದ್ರೆ ಈ ಮನುಷ್ಯ ಜನ್ಮ ಬರ್ತದ. ಮತ್ತೆ ಹೆಚ್ಚು ಪುಣ್ಯ ಇತ್ತು, ಕಡಿಮೆ ಪಾಪ ಇತ್ತು ಅಂದ್ರೆ ದೇವತೆಗಳ ಜನ್ಮ ಬರ್ತದ. ಇನ್ನು ಅಧಿಕ ಪಾಪ ಇತ್ತು, ನ್ಯೂನ್ಯ ಪುಣ್ಯ ಇತ್ತಂದ್ರ ಪಶು ಪಕ್ಷಿ ಜನ್ಮಗಳು ಬರ್ತದ. ನೋಡ್ರಿ, ಬಂಗಾರ ಕಾಟ ಹೆಂಗ ಮಾಡ್ತ್ರಿ, ಒಂದು ಗುಂಜಿ ಹೆಚ್ಚು ಕಡಿಮೆ ಇರಂಗಿಲ್ಲ. ಬಂಗಾರ ಕಾಟ ಹೆಂಗ ಮಾಡ್ತ್ರಿ? ಬದ್ನಿಕಾಯಿ ಕಾಯಿಪಲ್ಯ ಮಾಡಿದಂಗ ಮಾಡ್ತ್ರಿ ಕಾಟ. ಬಂಗಾರ ಕಾಟ ಹೆಂಗ ಮಾಡ್ತಿರಲ್ಲ ಹಂಗ ಸಮಾನ ಪುಣ್ಯ ಸಮಾನ ಪಾಪ ಆದಾಗ ಈ ಮನುಷ್ಯ ಜನ್ಮ ಬರ್ತದ. ಮನುಷ್ಯ ಜನ್ಮ ಬಂದ್ರೂ ಕೂಡ ಒಂದು ಪ್ರಶ್ನೆ ಬರ್ತದೆ. ಸಮಾನ ಪುಣ್ಯ ಸಮಾನ ಪಾಪದಿಂದ ಬಂದ್ರೂ ಕೂಡ ಒಬ್ಬ ಕೋಟ್ಯಾಧೀಶ್ವರದನ, ಒಬ್ಬರು ಮಹಾತ್ಮರಾಗ್ಯಾರ, ಒಬ್ಬ ಭಿಕ್ಷುಕ ಅದಾನ, ಒಬ್ಬ ಬಡವ ಅದಾನ, ಇದು ಏನು ವ್ಯತ್ಯಾಸ ಅಂತ ಕೇಳಿದರೆ ಇದಕ್ಕೂ ಹೇಳ್ಕೊಂಡು ಬರ್ತಾರ. ಏನು ಅಂತ ಕೇಳಿದರೆ, ಈಗ ನೂರಕ್ಕೆ ನೂರು ತಗೊಂಡವ್ರು ಏನಾಕಾರ್ರಿ? S S L C, P U C, NEET ಪರೀಕ್ಷೆ ಅವೆಲ್ಲ ಬರೆದಾಗ ನೂರಕ್ಕೆ ನೂರು ತಗೊಂಡಾಗ ಏನಾಗ್ತಾರ? ಡಾಕ್ಟರ್ ಆಗ್ತಾರ, I A S ಆಗ್ತಾರ, ಕೆ ಎ ಎಸ್ ಆಗ್ತಾರ. ಎಷ್ಟು ತಗೊಂಡವ್ರಿ? ನೂರು ತಗೊಂಡು ಒಳ್ಳೆ ಬುದ್ಧಿದ್ದವರು ಅಧ್ಯಯನ ಮಾಡೋರು. ಮತ್ತೊಂದು ಅರವತ್ತೈದು ಎಪ್ಪತ್ತು ತಗೊಂಡ್ರ ಸುಮ್ಮನೆ ಇಲ್ಲೇ ಸಣ್ಣ ಕೆಲಸ ಮಾಡಿಕೊಂಡು ಸಿಪಾಯಿ ಆಗಿ ಮಾಸ್ತರ್ ಆಗಿ ಇರ್ತಾರ. ಇನ್ನು ಮೂವತ್ತೈದು ತಗೊಂಡ್ರು ಪಾಸ ಅಲ್ರಿ. ಮೂವತ್ತೈದು ತಗೊಂಡ್ರು ಪಾಸ ಅದ. ಅವನ ಕೆಲಸ ಏನದ? ಸಂಚನ ದುಡಿಯುವುದು, ತಿನ್ನುದದ. ಅದಕ್ಕೆ ಅದರಾಗನೂ ಕೂಡ ಪುಣ್ಯದೊಳಗೆ ಏನ್ ಮಾಡ್ಯಾರ ಅಂದ್ರೆ ಹೆಚ್ಚು ಕಡಿಮೆ ಕಡಿಮೆ ಹಿಂಗ್ ಮಾಡ್ಕೋಂತ ಬಂದಾರ. ಅದಕ್ಕೆ ಈ ಪವಿತ್ರವಾಗಿರುವಂತ ಮನುಷ್ಯ ಜನ್ಮವನ್ನ ತಗೊಂಡು ಬಂದ ಮೊದಲು ನಾವು ಮಾಡುವಂತ ಕೆಲಸ ಯಾವುದು ಅಂದ್ರೆ ತಳವುದೇ ಮಾಳ್ಪುದಾವುದು ಭವಹರಣ. ಬರೀ ಮನುಷ್ಯ ಜನ್ಮ ತಗೊಂಡು ಬಂದ್ರಲ್ಲ, ಇಲ್ಲಿ ಮೊಟ್ಟ ಮೊದಲಿಗೆ ನಾವು ತಾಯಿಯ ಗರ್ಭದೊಳಗಿದ್ದ ಬಂದ ನಂತರ ಮೊಟ್ಟ ಮೊದಲು ನಾವು ಮಾಡುವಂತ ಕೆಲಸ ಯಾವುದು ಅಂದ್ರೆ ಭವಹರಣ. ಭವಹರಣ ಅಂದ್ರೆ ಹುಟ್ಟು ಮತ್ತು ಸಾವುಗಳಿಗೆ ಕಾರಣೀಭೂತವಾಗಿರತಕ್ಕಂಥ ಮಹಾನ್ ಅಜ್ಞಾನ ಅದಲ್ಲ, ಆ ಬೀಜವನ್ನ ತೆಗೆದು ಮೋಕ್ಷವನ್ನ ಮೊದಲು ಮಾಡಿಕೊಳ್ಳ್ರಿ ಅಂತೇಳಿ ಶಾಸ್ತ್ರಗಳು ಹೇಳ್ಕೊಂಡು ಬರ್ತಾವ. ಅದಕ್ಕೆ ಭವ ಬೀ ಭವಬಂಧನವನ್ನ ಹೊಡೆದೋಡಿಸಿ ನಮಗೆ ಜ್ಞಾನವನ್ನ ಕೊಟ್ಟು ಈ ಮನುಷ್ಯ ಜನ್ಮದ ಸಾಫಲ್ಯತೆ ಆಗಬೇಕಾಗಿತ್ತು ಅಂದ್ರೆ ಇದಕ್ಕೆ ಕಾರಣ ಯಾರು ಅಂದ್ರೆ ಸದ್ಗುರುನಾಥ ಅದ. ಮನ್ಯಾಗ ಕುಂತ್ರ ಆಗಂಗಿಲ್ಲ. ಮತ್ತೆ ಯಾವುದು ಅಶಾಶ್ವತವಾಗಿದೆಯೋ, ಯಾವುದನ್ನು ಬಿಟ್ಟು ಹೋಗಬೇಕಾಗಿದೆಯಲ್ಲ, ಅದರ ಚಿಂತನೆಯನ್ನು ಇಪ್ಪತ್ನಾಲ್ಕು ತಾಸು ಮಾಡಿದೀವಿ ಅಂತಂದ್ರೆ ಈ ಮನುಷ್ಯ ಜನ್ಮವನ್ನು ಬಿಟ್ಟು ಮುಂದೆ ಹೋಗುವಾಗ ಕನಿಷ್ಠ ಜನ್ಮಕ್ಕೆ ಹೋಗ್ಬೇಕಾಗ್ತದೆ. ಅದಕ್ಕೆ ಮೋಕ್ಷವನ್ನ ಪಡಿಬೇಕಾಗಿತ್ತು ಅಂದ್ರೆ ಸದ್ಗುರುವಿಗೆನೇ ಶರಣಾಗತನಾಗಬೇಕು. ಅವ ಸತ್ಯ ವಸ್ತುವನ್ನು ಅರಿತ ಅಂದ್ರೆ ಅವನ ಜನ್ಮ ಅನ್ನತಕ್ಕಂಥದ್ದು ಸಾರ್ಥಕ ಆಗ್ತದೆ. ಜಗದ್ಗುರು ಸಿದ್ಧಾರೂಢರ ಕಾಲಕ್ಕೆ ಒಬ್ಬ ಮಹಾನ್ ಶ್ರೀಮಂತ ಮಠದಾಗ ಸೇವಾ ಮಾಡ್ತಿದ್ದಂತ್ರಿ. ಮಠದಾಗ ಸೇವಾ ಮಾಡ್ತಿದ್ದ ದೊಡ್ಡ ಶ್ರೀಮಂತ. ಆದ್ರ ಅವ್ ಎಲ್ಲಾರು ಏನಂತಿದ್ರಂದ್ರ ಸುಳ್ಳು ಹೇಳು ಶ್ರೀಮಂತ, ಸುಳ್ಳು ಹೇಳು ಶ್ರೀವಂತ ಅಂತಿದ್ರಂತ. ಕೋಟ್ಯಾಧೀಶ್ವರ. ಆವಾಗಿ ಸುದ್ದಿ ಒಮ್ಮೆ ಏನಾಯ್ತು ಅಂದ್ರೆ ಸಿದ್ಧಾರೂಢರಿಗೆ ಹೋಯ್ತ್ರಿ.
ಸಿದ್ಧಾರೂಢರಿಗೆ ಹೋಯ್ತು, ಯಾಕೆ ಇವಂಗ ಸುಳ್ಳ ಸಿರಿವಂತ ಸುಳ್ಳ ಶ್ರೀಮಂತ ಅಂತಾರ ಅಂತ ಹೇಳಿದಾಗ ಒಬ್ಬ ಶಿಷ್ಯನನ್ನ ಕರೆದ್ರು. ಯಾಕೋ ಇಷ್ಟು ಸೇವಾ ಮಾಡ್ತಾನ, ಶಾಸ್ತ್ರ ಕೇಳ್ತಾನ, ಕೋಟ್ಯಾಧೀಶರಿದ್ರು ಬಂದು ಕಸ ಹೊಡೆದು ಸೇವಾ ಮಾಡಿ ಶಾಸ್ತ್ರ ಕೇಳ್ತಾನ, ಸುಳ್ಳು ಹೇಳು ಶ್ರೀವಂತ ಅಂತ ಯಾಕಂತೀರಿ ಅಂದ. ಆವಾಗಪ್ಪ ಅವ ಬಾಯಿ ಬಿಟ್ರೆ ಸುಳ್ಳು ಹೇಳ್ತಾನ ಬರೇ ಅಂದ್ರ. ಅನ್ನೋದ್ಲೆ ಕರೀರಿ ಅವನ್ನ. ಕರೀರಿ ಅಂದ ತಕ್ಷಣ ಅವನ ಕರೆದ್ರು. ಮುಂದೆ ಬಂದ. ಬಂದಗಳೇ ಸಿದ್ಧಾರೂಢರು ಆಶೀರ್ವಾದ ಮಾಡಿದ್ರು. ಏನಪ್ಪ ಮಕ್ಕಳು ಎಷ್ಟು ಮಂದಿ? ಮಕ್ಕಳು ನನಗ ಒಬ್ಬ ಅದಾನ್ರಿ ಅನ್ನತ್ ಅನ್ನೋದ್ಲೆ ಅವ್ರ ಮಕ್ಳಿದ್ದವ್ರು ನೋಡ್ರಿ ಚಾಲು ಮಾಡಿದ ನೋಡ್ರಿ, ಗುರುಗಳ ಮುಂದೆ ಸಹಿತ ಸುಳ್ಳು ಹೇಳಾಕತ್ತಿದ. ನಾಲ್ಕು ಮಕ್ಕಳಿದ್ದು ಆದ್ರೆ ಸಿದ್ಧಾರೂಢರ ಮುಂದೆ ಒಂದ ಮಗಾರಿ ಅಂತ ಹೇಳಿದ. ಆವಾಗ ಏನು ನೀ ಶ್ರೀವಂತದಿ ಅಂತಾರ, ನೀ ಶ್ರೀಮಂತ ಅಂತಾರ, ನಿನ್ನ ಸಂಪತ್ತರ ಎಷ್ಟದ ಅಂತ ಕೇಳಿದ. ಹವ ಅಂದಂತ, ಯಪ್ಪ ನನ್ನ ಸಂಪತ್ತು ಎರಡು ಲಕ್ಷ ರೂಪಾಯಿ ಐತ್ರಿ ಅಂದ. ಅವಾಗ ಅಂದ್ರು ಮಂದಿ, ಕೋಟ್ಯಾಧೀಶ್ವರ ಅದಾನ, ನೂರಾರು ಎಕರೆ ಭೂಮಿ ಅದ, ಕೋಟ್ಯಾಧೀಶ್ವರ ಇದ್ರು ಎರಡು ಲಕ್ಷದ ಶ್ರೀಮಂತ ಅಂತಂದ್ರು. ಆಯ್ತು ನಡಿ ಅಂತ ಕಳಿಸಿಕೊಟ್ರು. ಸಿದ್ಧಾರೂಢರಿಗೆ ದಿವಸ ಒಬ್ರು ಪ್ರಸಾದ ಕೊಡ್ತಿದ್ರು. ನಾಳಿನ ಪ್ರಸಾದ ಯಾರ್ದು, ನಾಳಿನ ಪ್ರಸಾದ ಯಾರ್ದು ಅಂತ ಒಬ್ಬ ಶಿಷ್ಯ ಅಣಗೊಡ್ದ ಸಿದ್ಧಾರೂಢರಂದ್ರು. ಇಷ್ಟೋತನ ಏನು ನನ್ನ ಜೋಡಿ ಶ್ರೀವಂತ ಮಾತಾಡಿದಲ್ಲಪ್ಪ, ಅವನ ಮಣಿಗೆ ನನ್ನ ಪ್ರಸಾದ ನಾಳಿನ ದಿವಸ ಅಂದ್ರು. ಅವ್ರಂದ್ರು, ಸುಳ್ಳು ಹೇಳು ಮನುಷ್ಯ, ಸಿದ್ಧಾರೂಢ ಅಪ್ಪಗಳು ಯಾಕೆ ಹೊಂಟ್ರು ಅಂತ ಚಿಂತೆ ಮಾಡಾಕತ್ತಿದ್ರು. ಮುಂಜಾನೆ ಎಂದಿನಂತೆ ದಿನದಕ್ಕಿಂತ ಮೊದಲ ಎಂಟೂವರೆ ಒಂಬತ್ತಕ್ಕೆ ತಯಾರಾಗಿ ನಾಷ್ಟಾ ಮಾಡವ್ರು ಎಂಟು ಗಂಟೆಗೆ ಸ್ನಾನ ಪೂಜೆ ಮುಗಿಸಿಕೊಂಡು ಅವ್ರು ಏನು ಸುಳ್ಳು ಹೇಳ್ತಾನಂತ ಜನ ಆಡ್ಕೊಂತಿದ್ರಲ್ಲ, ಅವ್ರನ್ನೂ ಒಂದು ಎಂಟತ್ತು ಮಂದಿ ಕರ್ಕೊಂಡು ಬರ್ರಿ ಅಂತ ಹೇಳಿ ಆ ರೆಡಿ ಆದ್ರು. ಕರಿಯಾಕ ಬಂದ್ರು, ಬರ್ರಿ ಅಪ್ಪ ಪ್ರಸಾದ ಕಂದಿರಿ ನಮ್ಮ ಮನೆಗೆ ಬರ್ರಿ ಅಂದ ತಕ್ಷಣ ಹೊಂಟ್ರಿ ಅವನ ಜೋಡಿ. ಮನೆಗೆ ಹೋದ್ರು. ಬಾಗಿಲದಾಗ ಒಬ್ಬ ಲಾಸ್ಟ್ ನಾಲ್ಕನೇ ಮಗ ಎಲ್ಲಾರಿಗೆ ನೀರು ಕೊಡಾಕತ್ತಿದ. ಕಾಲಿಗೆ ನೀರ್ ಹಾಕಿ ಒಳಗ್ ಹೋಗಿ ಕುಂತ್ರು ಸಿದ್ಧಾರೂಢರು.